ನೋಡೋ ನಾನು ನಿನಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ ಮತ್ತೆ ಮತ್ತೆ ಹೇಳ್ತೀನಿ ಡೂ ವಾಟ್ ಯು ಲವ್ ನಿನಗೆ ಏನು ಇಷ್ಟ ಬರುತ್ತೆ ಅದನ್ನು ನೀನು ಮಾಡು ಅದನ್ನೇ ಮಾಡಬೇಕು ಮನುಷ್ಯ ಅದು ನೀನು ಯಾವುದೇ ರಂಗದಲ್ಲಿರಲಿ ಯಾವುದೇ ರೀತಿ ನೀತಿಯಲ್ಲಿರಲಿ ನಿನಗೇನು ಸರಿ ಅನ್ಸುತ್ತೆ ಅದನ್ನು ಮಾಡಿ ಅಥವಾ ನಿನಗೇನು ಸರಿ ಅನ್ನಿಸುತ್ತೆ ಅದನ್ನು ಮಾಡೋದಕ್ಕಾಗ್ತಾ ಇಲ್ಲ ನಾನು ಏನು ಮಾಡಲಿ ಇವಾಗ ನಾನು ಎಲ್ಲೋ ಒಂದು ಕಡೆ ಒಳ್ಳೆ ಕಡೆ ಕೆಲಸ ಸಿಗಬೇಕು ಅಂತ ಹೋದೆ ಸಿಕ್ಕಲಿಲ್ಲ ಕೆಲಸ ಈಗ ನನಗೆ ಇಷ್ಟ ಬಂದಂಥ ಕೆಲಸ ಅಲ್ಲ ಅದನ್ನೇನು ಮಾಡಲಿ ಅಂತಂದರೆ ಲವ್ ವಾಟ್ ಯು ಡೂ ನೀನು ಏನನ್ನ ಮಾಡ್ತಾ ಇದೆಯೋ ಅದನ್ನೇ ಪ್ರೀತಿಸು ಪಾಲಿಗೆ ಬಂದಿದ್ದು ಪಂಚಾಮೃತ ನಿನ್ನ ಎಜುಕೇಶನ್ಗೆ ತಕ್ಕಂಗೆ ಕೆಲಸ ಸಿಕ್ಕಲಿಲ್ಲ ಅಂತ ನೀನು ಈಗ ಸಿಕ್ಕಿರೋ ಕೆಲಸವನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಲಿಲ್ಲ ಅಂದರೆ ಅದನ್ನು ನೀನು ಪ್ರೀತಿಸ್ಲಿಲ್ಲ ಅಂದರೆ ಖಂಡಿತವಾಗಲೂ ಈಗ ಸಿಕ್ಕಿರೋದು ನೀನು ಜಾರು ಹೋಗ್ಬಿಡ್ತದೆ ನಿನ್ನ ಓದಿಗೆ ತಕ್ಕಂತಹ ಕೆಲಸಗಳನ್ನು ಸಿಗೋದಕ್ಕೆ ನೀನು ಶತ ಪ್ರಯತ್ನ ಪಡಬೇಕಾಗತ್ತೆ ಆದ್ದರಿಂದ ದಯಮಾಡಿ ಆ ರೀತಿ ಮಾಡಬೇಡ ಡೂ ವಾಟ್ ಯು ಲವ್ ಅದು ಅಸಾಧ್ಯವಿಲ್ಲ ಅಂದರೆ ಲವ್ ವಾಟ್ ಯು ಡೂ ಯಾರೋ ಒಬ್ಬ ಹೇಳಿದ ಮದುವೆ ಆದ ನಂತರ ನನಗೆ ಇಂಥ ಹೆಂಡತಿ ಬೇಕಾಗಿರಲಿಲ್ಲ ಇಂಥವಳು ಬೇಕು ಅಂತ ಈಗ ಇವಳನ್ನ ಬಿಟ್ಬಿಟ್ಟು ಅವಳನ್ನ ಮದುವೆ ಆಗಕ್ಕಾಗ್ಬಿಟ್ಟ ಅಂಥ ಹೆಂಡತಿ ಬೇಕು ಅಂತ ಕನಸು ಕಟ್ಕೊಂಡಿದ್ದ ಅವಳನ್ನೇ ಹುಡುಕಿ ಮದುವೆ ಆಗುತ್ತೆ ಅರ್ಜೆಂಟಿಗೆ ಮದುವೆ ಆಗ್ಬಿಟ್ಟ ಈಗ ಅವಳು ಬೇಡವಂತೆ ಇನ್ನೊಬ್ಬಳು ಬೇಕಂತ ಈಗ ಅವನಿಗೆ ಮಾಡಿರೋ ಅವನಿಗೆ ಹೇಳಿರೋಂಥ ಅಡ್ವೈಸ್ ಕೂಡ ಅದೇ ಯಾರು ಸಿಕ್ಕಿದರೆ ಆಕೆಯನ್ನೇ ಪ್ರೀತಿಸೋದನ್ನು ಕಲ್ತು ನಿನಗೆ ಹೆಂಗೆ ಇರಬೇಕು ಹೆಂಡತಿ ಅಂತ ಆಕೆಯನ್ನೇ ನೀನು ರೂಪಾಂತರಣಗೊಳಿಸೋದಕ್ಕೆ ಶತಪ್ರಯತ್ನ ಕೂಡ ಅದು ಬಿಟ್ಬಿಟ್ಟು ಸಿಕ್ಕ ಸಿಕ್ಕಿದವ್ರನ್ನೆಲ್ಲ ನಾವು ಮದುವೆ ಆಗ್ತಾ ಹೋದರೆ ಅವಳಲ್ಲೂ ನಾಳೆ ಕುಂದು ಕೊರತೆಗಳು ಕಾಣಿಸುತ್ತೆ ಅವಳು ಬೇಡ ನನಗೆ ಇನ್ನೊಬ್ಳು ಬೇಕು ಇನ್ನೊಂದು ಮದುವೆ ಆಗು ಅವಳು ಬೇಡ ನನಗೆ ಇನ್ನೊಬ್ಳು ಬೇಕು ಇನ್ನೊಂದು ಮದುವೆ ಎಷ್ಟು ಮದುವೆಗಳಾಗ್ತೀವಿ ದಯಮಾಡಿ ನಾನು ಹೇಳೋದನ್ನು ಗಮನ ಕೊಟ್ಟು ಆಲಿಸು ಮನನ ಮಾಡು ಎಲ್ಲವೂ ಕೂಡ ನಿನಗೆ ಅರ್ಥವಾಗುತ್ತೆ ಡೂ ವಾಟ್ ಯು ಲವ್ ಆರ್ ಲವ್ ವಾಟ್ ಯು ಡೂ ಓಕೆ ಇದು ಎರಡಕ್ಕೂ ವ್ಯತ್ಯಾಸಗಳಿದ್ದಾವೆ ಅದನ್ನು ನೀನು ಅರ್ಥ ಮಾಡಿಕೊಂಡ್ರೆ ಜೀವನ ಅತ್ಯದ್ಭುತವಾಗಿ ಸಾಗುತ್ತೆ